ಕಂದ ಮಾಂತು, ಎಲ್ಲಿ ಹೋಗಿದ್ದು?
ಏನಮ್ಮ ಒಳಗಡೆ ನನ್ನ ಪ್ರೇಕ್ಷಕಕ್ಕೂ ಬಿಡಲ್ಲ ನೀನು. ಮಾಂತು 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 ಅದರ್ತಾನೆ ಇರ್ತೀಯಮ್ಮ.
ಅಲ್ಲ ಕಣ, ಅಲ್ಲ ಕಣ, ನೀನು ಊರಿಗೆ ಬರೋದೇ ಅಪರೂಪ. ಬಂದ್ರು ಮನೇಲಿರೋದೇ ನಾಲ್ಕು ದಿನ. ನಾಲ್ಕು ದಿನದಲ್ಲಿ ನಾಲ್ಕು ಅವರ್ ಆದ್ರೂ ಮನೇಲಿರ್ತೀಯೇನೋ ನೀನು?
ಅಲ್ಲ ಬಾ
ಅಲ್ಲ ಕಣ, ಆ ನಿಮ್ಮ ಅಪ್ಪ ಯಪ್ಪ ಸಾಮಿ, ಕುಂತ್ರೋ ಮಾಂತು, ನಿಂತ್ರೋ ಮಾತು, ಮಲಗಿದ್ರೋ ಮಾತು, ಎದ್ರೋ ಮಾತು. ಅಪ್ಪ ನನಗಂತೂ ಕಿವಿ ಚಿಟ್ಟು ಹಿಡ್ದೋಗ್ಬಿಟ್ಟಿದೆ
ಅಲ್ಲಮ್ಮ, ಬರೋದೇ ಅಪರೂಪಕ್ಕೆ ಬಂದಿರ್ತೀನಿ, ನನ್ನ ಸ್ನೇಹಿತರಿಗೂ ಮೀಟ್ ಆಗೋದು ಬೇಡವಾ?
ನೋಡೋ. ನಮ್ಗಿರೋದು ನೀನೊಬ್ಬನೇ ಮಗ ಕಣ, ಅದಕ್ಕೆ ಅಷ್ಟೊಂದು ನಿನ್ನ ಬಗ್ಗೆ ಕಾಳಜಿ ಮಾಡೋದು. ತಗೋ ಹಾಲು ಕುಡಿ.
ಏನಮ್ಮ ನಾನು ಸಣ್ಣ ಮಗುನ ಹಾಲು ಕುಡಿ ಅಂತ ಹೇಳ್ತಾ ಇದೀಯಾ?
ಮಾಂತು, ನೀನು ಎಷ್ಟೇ ಬೆಳೆದು ದೊಡ್ಡವನಾದರೂ ನನಗಿನ್ನೂ ಚಿಕ್ಕ ಮಗುನೇ ಅಪ್ಪ. ಅಷ್ಟೇ ಯಾಕೋ, ನಿನಗೊಂದು ಮದುವೆಯಾಗಿ ನಿನಗೊಂದು ಮಗು ಹುಟ್ಟಿದ್ರು ನೀ ನನಗೆ ಮಗುನೇ. ಮಾಂತು, ನಾನೇನು ಈ ಹಾಲನ್ನ ನಿನಗೆ ನೆನ್ನೆ ಮನೆ ಕೊಡ್ತಾ ಇಲ್ವಲ್ಲಪ್ಪ. ನೀನು ಚಿಕ್ಕ ಮಗುವಾಯ್ದಾಗಿಂದಲೂ ನಿನ್ನ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಹಾಲು ಕೊಡ್ತಾ ಬಂದಿದ್ದೀನಿ. ತಾಯಿ ಕೈಯಿಂದ ಕೊಡೋ ಹಾಲು ಯಾವತ್ತೂ ಕೇಡಾಗೋದಿಲ್ಲ ಕಣೋ. ತಗೋ.
ಸರಿ ಅಮ್ಮ,
ಹೇಳಪ್ಪ.
ನಾನು ನಿನ್ನೆ ಮನೆಗೆ ಲೇಟಾಗಿ ಬಂದಿದ್ದು ವಿಷಯ ಅಪ್ಪನಿಗೆ ಗೊತ್ತಾಯ್ತಾ?
ನಿನ್ನ ಪುಣ್ಯನೋ ಅಥವಾ ನನ್ನ ಪುಣ್ಯನೋ, ನೀನು ಕುಡಿದು ಮತ್ತೇರಿ ಬಂದಾಗ ನಾನೇ ನಿನ್ನ ಕರ್ಕೊಂಡು ಹೋಗಿ ರೂಮಲ್ಲಿ ಮಲಗಿಸ್ದೆ. ಸದ್ಯ ನಿಮ್ಮಪ್ಪನ ಕಣ್ಣಿಗೆ ಈ ದೃಶ್ಯ ಬೀಳಲಿಲ್ಲಪ್ಪ, ಅದೇ ನಮ್ಮಿಬ್ಬರ ಪುಣ್ಯ.
ಹೌದಲ್ಲ?
ಹೌದಪ್ಪ.
ಸರಿಯಮ್ಮ.
ಮಂತು, ಕುಡಿಯೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ನಮ್ಮ ಮನೆತನಕ್ಕೆ ಅದಲ್ಲಪ್ಪ. ನಾಲ್ಕು ಜನಕ್ಕೆ ನ್ಯಾಯ ಹೇಳೋ ನ್ಯಾಯಸ್ಥಾನ ನಮ್ಮ ಮನೆ. ನಿಮ್ಮಪ್ಪ ಸುತ್ತಲೂ ನಲವತ್ತು ಹಳ್ಳಿಗೆ ನ್ಯಾಯ ಹೇಳೋ ನ್ಯಾಯ ದೇವರು. ಅಂಥವರ ಮಗನಾದ ನೀನು ಬೇರೆಯವ್ರ ಹತ್ರ ಬುದ್ಧಿ ಹೇಳಿಸ್ಕೊಳ್ಳೋಷ್ಟ್ರ ಮಟ್ಟಿಗೆ ಹೋಗ್ಬಾರ್ದಪ್ಪ.
ಸರಿ ಅಮ್ಮ, ಇಷ್ಟೆಲ್ಲ ಅರ್ಥ ಆಗದೆ ತಪ್ಪು ಮಾಡಿಬಿಟ್ಟೆ. ಇನ್ಮುಂದೆ ಅಪ್ಪನಿಗಾಗ್ಲಿ ನಿನ್ಗಾಗ್ಲಿ ಕಳಂಕ ತರೋ ಕೆಲಸ ನಾನು ಯಾವತ್ತೂ ಮಾಡೋದಿಲ್ಲ.
ಹೋಗ್ಲಿ ಬಿಡೋ ಹುಚ್ಚಪ್ಪ, ತಪ್ಪು ಮಾಡೋದು ಮನುಷ್ಯನ ಸಹಜ ಗುಣ. ಅದನ್ನ ಅರ್ಥಕೊಂಡು ಬಾಳೋದೇ ನಿಜವಾದ ಧರ್ಮ, ಸರಿನಾ?
ಸರಿಯಮ್ಮ. ಅಮ್ಮ, ನಾನು ನಾಳೆ ಬೆಂಗಳೂರು ಹೋಗ್ಬೇಕು,
ಏನೋ ಹುಚ್ಚಪ್ಪ, ಈಗ ತಾನೇ ಊರಿಂದ ಬಂದಿದೀಯಾ, ತಕ್ಷಣ ಬೆಂಗಳೂರಿಗೆ ಹೋಗ್ಬೇಕು ಅಂತ ಹೇಳ್ತಾ ಇದೀಯಾ?
ಎಕ್ಸಾಮ್ ಇದೆ ಅಮ್ಮ. ನಾನು ಎಕ್ಸಾಮ್ ಫೀಸ್ ಕಟ್ಟೋದಕ್ಕೆ ಸ್ವಲ್ಪ ದುಡ್ಡು ಬೇಕಿತ್ತು.
ಹೌದಾ? ಓ, ಒಂದು ಐವತ್ತು ಸಾವಿರನಾ?
ಹಾಂ
ಸರಿ, ಅಪ್ಪ ಬರಲಿ, ಬಂದ ತಕ್ಷಣ ನಿಂಗೆ ಕೇಳಿಸ್ಕೊಡ್ತೀನಿ.
ಸರಿ
ಸ
ಏನು ತಾಯಿ ಮಗು ಇಬ್ರು ಏನೋ ಗಾಢವಾಗಿ ಮಾತಾಡ್ತಾ ಇದ್ದೀರಾ?
ರೀ, ಅದು ಮಗು ಅಮ್ಮ
ಹಾ, ಮಗು, ಚಿಕ್ಕ ಮಗು, ಹಾ, ಸುಮ್ಮನೆ ತೊಟ್ಲಲ್ಲಿ ಹಾಕಿ ತೂಗ್ಬಿಡು ಅವನನ್ನ.
ಮಗು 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 ಅರ್ಜೆಂಟಾಗಿ ಬೆಂಗಳೂರಿಗೆ ಹೋಗ್ಬೇಕಂತೆ.
ಹ್ಞೂ, ಅದಕ್ಕೆ
ಒಂದು ಐವತ್ತು ಸಾವಿರ
ಗೊತ್ತಾಯ್ತು ಗೊತ್ತಾಯ್ತು. ಅವನು ಯಾವಾಗ ಸೀರೆ ಸೆರಗ್ ಗಂಟು ಹಾಕಾಕತ್ತಿದ್ದ ಅವಾಗ ಗೊತ್ತಾಯ್ತು ಇವತ್ತು ಟ್ರೆಜರಿ ಚಾವೆ ತೆಗಿಬೇಕಂತೇಳಿ.
ಅಪ್ಪಾಜಿ.
ಮಹಾಂತೇಶ, ನಮ್ಮಲ್ಲಿ ಹಣಕ್ಕೆ, ಅಂತಸ್ತಿಗೆ, ಆಸ್ತಿಗೆ ಏನೂ ಕಮ್ಮಿ ಇಲ್ಲ.
ಹಾಂ ಅಪ್ಪಾಜಿ.
ಕಮ್ಮಿ ಇಲ್ಲ ಅಂತ ಈ ಕಲಿಯುಗದಲ್ಲಿ ದಾರಿ ತಪ್ಪೋ ಕೆಲಸ ಮಾಡಬಾರ್ದು. ಯಾಕೆಂದ್ರೆ ಈ ಸಮಾಜ ಸರಿ ಇಲ್ಲ. ಇಲ್ಲಿ ಒಳ್ಳೆಯವರನ್ನ ಆದಷ್ಟು ಬೇಗನೆ ಕೆಟ್ಟವರನ್ನಾಗಿ ಮಾಡಿಬಿಡುತ್ತೆ, ಕೆಟ್ಟವರನ್ನ ಆದಷ್ಟು ಬೇಗನೆ ಮೇಲೆ ಕಳಿಸ್ಬಿಡುತ್ತೆ. ಇಂಥ ಕಲಿಯುಗದಲ್ಲಿ ನಾವು ಜೋಪಾನವಾಗಿ ಬದುಕಬೇಕು. ಯಾಕೆಂದ್ರೆ ಸುತ್ತ ನಲವತ್ತು ಹಳ್ಳಿಗೆಲ್ಲ ನ್ಯಾಯ ದೇಗುಲ ಈ ಬೆಟ್ಟಪ್ಪನ ಮನೆತನ. ಈ ಬೆಟ್ಟಪ್ಪನ ಮುಂದಿನ ವಂಶದ ಕುಡಿ ಅಂದ್ರೆ ಅದು ನೀನು ಮಹಾಂತೇಶ. ಜನರು ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಅಭಿಮಾನವನ್ನ ಇಟ್ಕೊಂಡಿದ್ದಾರೋ ಈ ಮನೆತನದ ಮೇಲೆ, ಅದನ್ನೆಲ್ಲ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋ ಜವಾಬ್ದಾರಿ ನಿನ್ನ ಹೆಗಲ ಮೇಲಿದೆ. ಯಾಕೆಂದ್ರೆ ಈ ಬೆಟ್ಟಪ್ಪ ಏನನ್ನು ಬೇಕಾದ್ರೂ ಸಹಿಸ್ಕೋತಾನೆ, ಆದ್ರೆ ತಪ್ಪನ್ನ ಮಾತ್ರ ಯಾವತ್ತೂ ಸಹಿಸ್ಕೋದಿಲ್ಲ. ಅದು ನನ್ನಿಂದಾಗಲಿ, ನನ್ನವರಿಂದಾಗಲಿ, ನಮ್ಮವರಿಂದಾಗಲಿ. ಹಾ, ನಾನು ಹೇಳೋದು ಅರ್ಥ ಆಗಿದೆ ತಾನೆ?
ಸರಿ ಅಪ್ಪಾಜಿ.
ಬಿಡ್ರಿ,
ಸುತ್ತು ನಲವತ್ತು ಹಳ್ಳಿಗೆ ನ್ಯಾಯ ಹೇಳುವ ನನ್ನ ತಂದೆನ ಯಾವತ್ತು ತಲೆ ತೆಳಗಾಗದ ಹಾಗೆ ನೋಡ್ಕೋತೀನಿ. ಈ ಮಾತು ನಿಮ್ಮ ಪಾದದಾನಿಯಾಗಿಯೂ ಸತ್ಯ ಅಪ್ಪಾಜಿ.
ಇರಲಿ ಇರಲಿ, ಒಳ್ಳೇದಾಗಲಿ.
ಒಂದೇ ಸರಿ ಮಗುನ ಹೆದರ್ಸ್ಬಿಡ್ತೀರಲ್ಲ ರೀ ನೀವು.
ಇಲ್ಲ, ಬುದ್ಧಿ ಹೇಳೋ ಸಮಯದಲ್ಲಿ ಬುದ್ಧಿ ಹೇಳಬೇಕು, ಪ್ರೀತಿ ಮಾಡೋ ಸಮಯದಲ್ಲಿ ಪ್ರೀತಿ ಮಾಡಬೇಕು. ಪ್ರೀತಿ ಮಾಡೋ ಸಮಯದಲ್ಲಿ ಬುದ್ಧಿ ಹೇಳಬಾರ್ದು, ಬುದ್ಧಿ ಹೇಳೋ ಸಮಯದಲ್ಲಿ ಪ್ರೀತಿ ಮಾಡಬಾರ್ದು. ಹಾ ರುದ್ರ, ಯಾವಾಗ ಬಂದೆ?
ನಾ ಬರೋದಿಲ್ಲಪ್ಪ. ಅಪ್ಪ ಯಾವಾಗ ಬಂದ್ರಿ ನೀವು?
ಬೆಂಗಳೂರಿಂದ ನಿನ್ನೆ ಬಂದಿರುದ್ರ ಅಂಕಲ್?
ಊಟ ಅದು ಮಾಡಾಕತ್ರಿ ಇಲ್ಲ?
ಎಷ್ಟು ಸರಕೋಗಿದಾನಲ್ವಾ?
ಸಣ್ಣಗಾಗಿರ್ಲ ಅಲ್ಲ, ಏನು ಚಿಂತೆ ಮಾಡಾಕತ್ತೀರಿ?
ಅಲ್ಲ ನಾನು ಇಲ್ಲ ಎಕ್ಸರ್ಸೈಸ್ ಮಾಡ್ತೀನಿ.
ಅಲ್ಲ, ಮುಖ ಕರ್ಗಾಗೈತಿ ಅಲ್ರಿ ಅಪ್ಪಾರ.
ಓದ್ತಾ ಇದ್ದಾನಲ್ಲ ಅದಕ್ಕೆ.
ಹಾಂ ಹಾಂ, ಓದಾಕತ್ತಾರ ಮತ್ತೆ ನೋಡ್ರಿ ಅಪಾರ.
ಇರ್ಲಿ ಇರ್ಲಿ.
ಹಾಂ ಅಂಕಲ್.
ಅವರ ಬ್ಯಾಡ್ಗಪ್ಪ, ನಾ ಹೇಳೋದು ಬ್ಯಾಡ್ರಿ ನಾನು.
ಅಲ್ಲ, ಹೊಲಕ್ಕೆ ಹೋಗೋಣ, ಬೆಂಗಳೂರಿಗೆ ಹೊರಟಿದ್ದಾನೆ ಅವನು ಇವತ್ತು.
ಇಟ್ಟು ಜಲ್ದಿರೇ ಏ ಬರೋದ ಈಗ ಬಂದ್ರಿ, ಒಂದು ನಾಲ್ಕೈದು ದಿವ್ಸದಿದ್ದ ನಿದ್ ದಿವ್ಸ ಇದ್ದ
ಹಾ
ನಾನಿದ್ದೀವಿ
ಶಿಸ್ತಾಗಿ ಊಟ ಮಾಡಿ ನೀಟಾಗಿ ಹೋರ್ಲೆ.
ಅಲ್ಲ ಅಂಕಲ್, ನಮ್ಮದು ನಾಳೆ ಎಕ್ಸಾಮ್ ಇದೆ, ಪೇಪರ್.
ಹಾಂ ಹಾಂ, ಪೇಪರ್ ಬೇಡದಲ್ರಿ ನಿಮ್ಮ?
ಹಾ ರುದ್ರ, ಅದೇನೋ ಹೇಳ್ತಾ ಇದೆಯಲ್ಲ ನಿನ್ ಮಗಳು ಅಲ್ಲಿ ಏನೋದಾಳಂತ.
ಹ್ಞೂ ನನ್ನ ಮಗಳು ಬೆಂಗಳೂರಾಗ ಅದಾಳ್ರಿ.
ಹಾ
ನೀವು ಒಟ್ಟು ಹೋಗಿ ಆಕಿ ಬೆಟ್ಟಿಗೆ ನಾವೆಲ್ಲರೂ ಚಲೋ ಅಂತ ಹೇಳ್ತೀರೇನ್ರಿ?
ಏಯ್
ಅಲ್ಲಪ್ಪ, ನಿನ್ನ ಮಗಳು ಬೆಂಗಳೂರಲ್ಲಿ ಇದ್ದಾಳೆ ಅಂತೀಯ, ಅದು ಅಂಥ ದೊಡ್ಡ ಪಟ್ಟಣ. ಆ ಪಟ್ಟಣದಲ್ಲಿ ನನ್ನ ಮಗ ನಿನ್ನ ಮಗಳನ್ನ ಎಲ್ಲಿ ಅಂತ ಹುಡುಕ್ತಾನಪ್ಪ?
ಅಲ್ರಿ, ಫೋನ್ ನಂಬರ್ ಕೊಡೋದಲ್ರಿ.
ಅಲ್ಲ, ಫೋನ್ ನಂಬರ್ ಅದು ಕೊಡ್ಬೇಕಲ್ಲ.
ನಮ್ಮೂರ ಕನ್ನಡ ಸಾಲಿ ಹೈಸ್ಕೂಲ್ ಎರಡು ಎಲ್ಲ ಕುಡಿಯೋದಾರಪ್ಪ.
ಹಾ ಏಯ್ ಅಲ್ಲೋ, ನಮ್ಮ ಊರಂತಾವು ಹತ್ತು ಊರಲ್ಲ ನೂರು ಊರು ಕೂಡಿದಾಗ ಒಂದು ಬೆಂಗಳೂರು ಆಗಿರ್ತದ.
ಹಂಗೆ ನಿಮ್ಮ ಸಾಲಿ ಅವ್ರ ಸಾಲಿ ಎರಡು ಕುಡಿಯೋದು ಮಾಡೀನಿ ನಾನು. ಹಿಂಗ್ರಿ
ಹಾ, ಅಲ್ಲಿ ಶಾಲೆ ಯಾವುದು, ಕಾಲೇಜ್ ಯಾವುದು,
ಅಂದ್ರೆ ನಮ್ಮ ನಮ್ಮ ಓಣಿ ಆ ಓಣಿ ಎಲ್ಲ ಕುಡಿಯೋ ಹಿಂಗಾರೆ
ಅಂಕಲ್, ಅಪ್ಪಾಜಿ ಹೇಳಿದಾಗೆ ಅವ್ರದ್ದೇನಾದ್ರೂ ಫೋನ್ ನಂಬರ್ ಇದ್ರೆ ಕೊಡ್ರಿ, ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ.
ಫೋನ್ ನಂಬರ್.
ಹಾಳಾದ ಮರುಗೇಡಿ ನೋಡ್ರಿ, ಮನ್ಯಾಗ ಬಿಟ್ಟು ಬಂದನ್ರಿ ಅಪ್ಪ.
ಹಾ, ಏನದು?
ಅಪ್ಪಾರ ಫೋನ್ ನಂಬರ ಚೀಟ್ ಇತ್ರಿ, ಅದು ಮನ್ಯಾಗ ಬಿಟ್ಟು ಬಂದನ್ರಿ.
ಹಾಂ ಹಾಂ, ಅಲ್ಲ ಹೋಗ್ಬೇಕಾದ್ರೆ ದಾರಿ ಒಳಗೆ ಕೊಟ್ಬಿಡಲ್ಲ.
ಮತ್ತೆ ಇನ್ನೊಮ್ಮೆ ಬಂದಾಗ ಕೊಡ್ತೀನಲ್ರಿ ಮತ್ತೆ.
ಹಾಂ ಸರಿ, ನಾ ಇನ್ನೊಮ್ಮೆ ಬಂದಾಗ ಹುಡುಕ್ತೀನಿ.
ಆಯ್ತಾಯ್ತು, ಸಾಯಂಕಾಲ ನಾನು ಫೋನ್ ಮಾಡಿ ಹೇಳ್ತೇನೆ ತಗೋ.
ಇವನ್ನ ಕರ್ಕೊಂಡೋಗಿ ಬಸ್ ಸ್ಟ್ಯಾಂಡ್ವರೆಗೂ ಬಿಟ್ಟು ಬಂದ್ಬಿಡಿ. ಊಟಕ್ಕ ನೀವೇನು ಚಿಂತೆ ಮಾಡಬೇಡಿ, ನಾನೆಲ್ಲ ಅವನಿಗೆ ಕಟ್ಟಿಟ್ಟಿದ್ದೀನಿ.
ಹ್ಞೂ ರೀ. ಶೇಂಗಾ ಉಂಡೆ, ರಾಗಿ ಉಂಡೆ, ಆಮೇಲೆ ಅವು ನೀವೇನೋ ನೀವೇನೋ ಮಾಡ್ತೀರಿ, ರವಾ ತುಪ್ಪ ಹಾಕ್ರಿ.
ಆಗಿದೆ ಆಗಿದೆ. ರವೆ ಉಂಡೆ, ಹಾ ರವೆ ಉಂಡೆನೂ ಕಟ್ಟಿದ್ದೀನಿ.
ಹ್ಞೂ ರೀ.
ಅವನಿಗೆ ಬೇಸನ್ ಉಂಡೆ ಅಂದರೆ ತುಂಬ ಇಷ್ಟ ನನ್ನ ಮಗನಿಗೆ.
ಆಮೇಲೆ ಶೇಂಗಾ ಹಿಂಡಿ ಅಂದ್ರೆ ಭಾಳ ಇಷ್ಟ ರೀ ಅವ್ರಿಗೆ.
ಹ್ಮ್ ಎಲ್ಲನೂ ರೆಡಿ ಮಾಡಿಟ್ಟಿದ್ದೀನಿ ನನ್ನ ಮಗನಿಗೆ, ಎಲ್ಲನೂ ರೆಡಿ ಮಾಡಿಟ್ಟಿದ್ದೀನಿ.
ಶೇಂಗಾ ಹಿಂಡಿ, ಕಟಕ್ ರೊಟ್ಟಿ ಭಾಳ ಇಷ್ಟ ರೀ ಅವ್ರಿಗೆ.
ಹುಷಾರಾಗಿ, ಆಮೇಲೆ ನೀನು ತಿನ್ಬಿಡ್ಬೇಡ, ಹುಷಾರಾಗಿ ಕರ್ಕೊಂಡು ಹೋಗು.
ಏ ರುದ್ರ, ಏ ರುದ್ರ, ಹಾಗೆ ಹೋಗುವಾಗ ಒಂದು ಸ್ವಲ್ಪ ಬಸ್ ಸ್ಟ್ಯಾಂಡ್ವರೆಗೂ ಬಿಟ್ಟು ಹೋಗೋಣ. ಹಾ ಹಾ ಸರಿ,
ಹೋಗಿ ಬರ್ತೀಯ ಕಂದ? ಎಲ್ಲ ಇಟ್ಟಾಗಿದೆ, ಇಟ್ಟಿದ್ದೀನಿ.
ಆಯ್ತು.
ಏನು ಅದೊಂದು ಮಗು ಹುಟ್ಟಿತ್ ನಮಗ, ನಮ್ಮ ಗತಿಯನ್ನ ಗಂಗಾವತಿ ಆಗಿಬಿಟ್ಟಿದೆ.
ಮಗು ರೀ ಪಾಪ, ಅದಿನ್ನು ಮಗು ಇನ್ನೂ ಅದು.
ಹಾ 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 ಪಾಪ ಆ ಮಗು ಬೆಳೆದು ಇಪ್ಪತ್ತೈದು ವರ್ಷ ಆಗಿದೆ. ಹಾ
ಅವನು ಎಷ್ಟೇ ದೊಡ್ಡವನಾದರೂ ನನಗಿನ್ನು ಪುಟ್ಟ ಮಗುನೇ ರೀ.
ಹ್ಮ್ ಮತ್ತೆ ಈ ಮಗುವಿನ ಗತಿ?
ಅಪ್ಪ, ಈ ಮಗುನ ಸುಧಾರಿಸ್ತಾ ಇದ್ರೆ ಬಿಟ್ಟಿರ ನೀವು ನನ್ನ?
ಆ.
ಯಾವ.